ಕನಸಿಗಾಗಿ ಸ್ವಾತಂತ್ರ್ಯ ಹೋರಾಟ ನಡೀತೋ ಅದು ಸಾಕಾರಗೊಂಡ ದಿನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಸಮರ್ಪಣೆ ಮಾಡಿದ್ದು, ಈ ದೇಶದ ಸಂವಿಧಾನ ಹೇಗಿರಬೇಕು ಅಂತ ಸಮರ್ಪಣೆ ಮಾಡಿದ ಅದ್ಭುತ ದಿನ. ಈ ದಿನಕ್ಕಾಗಿ ಲಕ್ಷಾಂತರ ಜನ ಪ್ರಾಣತ್ಯಾಗವನ್ನ ಮಾಡಿಕೊಂಡಿದ್ರು. ಈ ದಿನವನ್ನ ಅಷ್ಟು ಹಗುರವಾಗಿ ಯಾಕೆ ಪರಿಗಣಿಸ್ತು ಹಿಂದೆ, ನೀವೆಲ್ಲರೂ ಆಲೋಚನೆ ಮಾಡಬೇಕು. ಕಾರಣ ಇಷ್ಟೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮುನ್ನೆಲೆಗೆ ತರಬಾರದು ಅನ್ನುವ ಷಡ್ಯಂತ್ರ. ಅಂಬೇಡ್ಕರ್ ಅವರ ದಿನವನ್ನ ಅಂಬೇಡ್ಕರ್ ಅವರಿಗಾಗಿ ಮೀಸಲಿಡುವಂಥದ್ದು, ಅಂಬೇಡ್ಕರ್ ಅನ್ನ ನೆನಪು ಮಾಡಿಕೊಳ್ಳುವಂತಹ ದಿನಗಳು ಭಾರತದ ಚಟುವಟಿಕೆಯ ಪುಟಗಳಲ್ಲಿ ಸೇರಬಾರದು ಅನ್ನುವಂತಹ ಷಡ್ಯಂತ್ರದಿಂದ ನವೆಂಬರ್ 26ನ್ನ ಕಡೆಗಣಿಸಿ ಜನವರಿ 26 ಗಣತಂತ್ರ ದಿನ ಅಂತ ಹೇಳಿ ಘೋಷಣೆ ಮಾಡಿದ್ರು. ಯಾಕೆ ಅಂದ್ರೆ ಅಂಬೇಡ್ಕರ್ ಅವರಿಗೆ ಅವರ ಜಯಂತಿ ಪರಿನಿರ್ವಾಣ ಇದ್ದೇ ಇರ್ತವೆ, ಆದ್ರೆ ಅಂಬೇಡ್ಕರ್ ದಿನನೇ ರಿಪಬ್ಲಿಕ್ ದಿನ, ಅಂದ್ರೆ ಗಣತಂತ್ರ ದಿನ. ಅದರ ಜೊತೆಗೆ ಇನ್ನೊಂದು ದಿನವನ್ನ ಅಂಬೇಡ್ಕರ್ ಅವರಿಗೆ ಕೊಡಬೇಕಾ ಬೇಡ ಅನ್ನುವಂತಹ ಷಡ್ಯಂತ್ರ ಇತ್ತು. ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾದ ಮೇಲೆ ಈ ಅದ್ಭುತವಾದಂತಹ ದಿನವನ್ನ ಸಂವಿಧಾನ ದಿನ ಅಂತ ಹೇಳಿ ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಆಚರಣೆ ಮಾಡಬೇಕು ಅಂತ ತಂದ್ರು. ಕಾನೂನು ದಿನ ನಾವೆಲ್ಲ ಏನ್ ಅನ್ಕೊಂಡಿದೀವಿ, ಸಂವಿಧಾನ ಅಂದ್ರೆ ಅದು ವಕೀಲರಿಗೆ ಸಂಬಂಧಪಟ್ಟಿದ್ದು, ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿದ್ದು, ಸಂವಿಧಾನ ಅಂದ್ರೆ ಬರೀ ಅದರಲ್ಲಿ ರಿಸರ್ವೇಶನ್ ಅಷ್ಟೇ ಇದೆಯೇನೋ ಅನ್ನೋ ಭಾವನೆಯನ್ನ ಹುಟ್ಟಿಸ್ಬಿಟ್ಟಿದ್ದಾರೆ. ಆದ್ರೆ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ಇಡೀ ದೇಶದ ಮುನ್ನೋಟ ಮತ್ತೆ ಚಕ್ರವನ್ನ ಕೊಟ್ಟಿರುವಂಥದ್ದು. ಹಾಗಾಗಿ ಆ ದಿನವನ್ನ ಏನು ಕಡೆಗಣನೆ ಮಾಡಿದ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ಘೋಷಣೆಯನ್ನ ಮಾಡಿ ಇವತ್ತಿಗೆ 10ನೇ ವರ್ಷ. ಹಾಗಾಗಿ ನಮ್ಮೆಲ್ಲರ ಆಲೋಚನೆ ಸಂವಿಧಾನವನ್ನ ಓದ್ಲಿಕ್ಕೆ ಜನಸಾಮಾನ್ಯರ ಕೈಗೆ ಕೊಟ್ಟಿದ್ದು ಯಾರು ಅಂದ್ರೆ ಅದು ನರೇಂದ್ರ ಮೋದಿ ಅವರು. ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ದೇಶ.